ಚಾಲಕರೊಂದಿಗೆ ನಿವೇಶನಕ್ಕಾಗಿ ಸಭೆ ನಡೆಸಿದ ಕಾಂಗ್ರೆಸ್ನ ಮುಖಂಡ ಪ್ರದೀಪ್ ಪಟ್ಟಣ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಖಾಸಗಿ ವಾಹನ ಚಾಲಕರ ಜೊತೆ ನಿವೇಶನಕ್ಕಾಗಿ ಸಭೆ ನಡೆಸಿ ಸುದ್ದಿಗಾರರ ಜೊತೆ ಮಾತನಾಡಿದ ಕಾಂಗ್ರೆಸ್ನ ಮುಖಂಡ ಪ್ರದೀಪ್ ಪಟ್ಟಣ್ ಬಜೆಟ್ ಬಗ್ಗೆ ಪ್ರತಿಕ್ರಿಯಿಸಲು ತಡಕಾಡಿದ ಪ್ರಸಂಗವೊಂದು ನಡೆಯಿತು. ಎಸ್ ವೀಕ್ಷಕರೇ, ಇವತ್ತಿನ ದಿನ ರಾಜಕಾರಣಿಗಳು ಬಹಳ ಅಪ್ಡೇಟ್ ಆಗಿರ್ತಾರೆ. ಯಾಕೆಂದ್ರೆ ಒಬ್ಬ ರಾಜಕಾರಣಿ ಪ್ರಸ್ತುತ ವಿದ್ಯಮಾನಗಳ ಕುರಿತಂತೆ ತಿಳಿದಬೇಕಾಗುತ್ತೆ. ಸಾಮಾಜಿಕ ಜಾಲತಾಣಗಳು, ಸುದ್ದಿ ಮಾಧ್ಯಮಗಳು ಹಾಗೆ ದಿನಪತ್ರಿಕೆಗಳನ್ನ ಓದಿ ಎಲ್ಲವನ್ನ ತಿಳಿದುಕೊಳ್ತಾರೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಕಾಂಗ್ರೆಸ್ನ ಮುಖಂಡರಾದ ಪ್ರದೀಪ್ ಪಟ್ಟಣ್ ಅವರಿಗೆ ಅವರದ್ದೇ ಪಕ್ಷದ ನಾಯಕರಾದಂತಹ ಸಿದ್ದರಾಮಯ್ಯ ಅವರು ಪ್ರಕಟಿಸಿದ ಬಜೆಟ್ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಬಜೆಟ್ ಅನ್ನ ನೋಡಿಲ್ಲ, ಟಿವಿ ನೋಡಿಲ್ಲ ಎಂದು ಹೇಳಿ ನಗೆಪಾಟಿಕೆಗೆ ಈಡಾಗಿದ್ದಾರೆ. ಹಾಗಾದ್ರೆ ಅವರು ಏನ್ ಹೇಳಿದ್ದಾರೆ ನೋಡ್ಕೊಂಡ್ ಬರೋಣ ಬನ್ನಿ.
ಇದು ನಮ್ಮ ಬಡ ಡ್ರೈವರ್ಗಳು, ಕಾರ್ಮಿಕರಿದ್ದಾರೆ ಹಾಗೂ ಅವ್ರದ್ದೆಲ್ಲ 2008ನೇ ಇಸ್ವಿಲಿ ನಮ್ಮ ಸಹೋದರ ಶಾಸಕರಾದಾಗ ಆಶ್ವಾಸನೆ ಕೊಟ್ಟಿದ್ರು ಅವ್ರಿಗೆಲ್ಲ, ನಿಮಗೆಲ್ಲ ಸೈಟ್ಗಳು ಮಾಡಿಕೊಡ್ತೀನಿ ಅಂತೇಳಿ ಹೇಳಿದರು. ಆದರೆ ಇಲ್ಲಿ ಎಲ್ಲೂ ಸುತ್ತಮುತ್ತ ಜಾಗ ಇಲ್ಲ. ಅದಕ್ಕೆ ಈ ಸರಿನೂ ಮತ್ತು ನಮ್ಮ ಸಹೋದರ RS ಬಂದಿರೋದಕ್ಕೆ ಅವ್ರ ಪರವಾಗಿ ಅವ್ರು ಇಲ್ಲ ಈಗ ಊರಾಗೆ. ಅದಕ್ಕೆ ಎಲ್ಲ ಅಧಿವೇಶನ ನಡೆದಿದೆ ಬೆಂಗಳೂರಲ್ಲಿ, ಅಲ್ಲಿ ಅದಾರೆ. ಅವ್ರು ಇದ್ದಿದ್ರೆ ಅವರೇ ಬರ್ತಿದ್ರು. ಈಗ ಆದ ಕಾರಣ ಈಗ ನನಗೆ ಇವರೆಲ್ಲ ನಮ್ಮ ಸಹೋದರಿ ಇವರೆಲ್ಲ ನೀವು ಬರ್ಬೇಕ್ರಿ ಅಣ್ಣಾರೇ ಅಂತಂದರು. ಇವ್ರ ಪರವಾಗಿ ಅದೀನಿ. ಇವ್ರಿಗೆ ಎಲ್ಲಿ ಒಂದು ಜಾಗ ತೋರಿಸಿ ಇವ್ರ ಸಂಘಕ್ಕೆ ಒಂದು ಇವ್ರ ಸಂಘಕ್ಕೇ ಒಂದು ನಮ್ಮ ಸರ್ಕಾರಲಿದ್ದ ಒಂದು ಜಾಗ ಕೊಡಿಸಿ ಪ್ಲಾಟ್ಗಳು ಮಾಡಿಕೊಡ್ಬೇಕು ಅಂತ ಇಚ್ಛೆ ಐತಿ. ಅದನ್ನ ಎಲ್ಲರಿಗೂ ಹೇಳಿದ್ದೀನಿ ಇವ್ರಿಗೆ, ಎಲ್ಲರೂ ಒಂದು ಸ್ವಲ್ಪ ಜಾಗ ಇತ್ತಪ್ಪ ಅಂದರೆ ಹೇಳ್ರಿ, ಅದು ಸರ್ಕಾರಲಿದ್ದ ನಿಮಗೆ ಮಂಜೂರು ಮಾಡಿಸಿ ನೀವೇ ಕೂಲಂಕುಷವಾಗಿ ನೀವೇ ಯಾರ್ಯಾರಿಗೆ ಅದು ಯಾರಿಗೆ ಮನೆ ಇಲ್ಲ ಅಂಥವ್ರಿಗೆ ಮನೆ ಕೊಡೋ ವ್ಯವಸ್ಥೆ ಮಾಡೋಕ್ಕೆ ಈ ಸಭೆನ ಕರೆದಿದ್ದಾರೆ. ಅವ್ರು ಕರೆದಿದ್ದವ್ರಿಗೆ ನಾನು ಧನ್ಯವಾದ ಅರ್ಪಿಸ್ತೀನಿ. ಆಯಿತು, ಇದೆಲ್ಲ ಏನಪ್ಪ ಅಂತಂತಂದರೆ ಎರಡನೇ ಸರಿ RS ಬಂದಾಗ ಸರ್ಕಾರ ಇತ್ತು. ಫಸ್ಟ್ ಸರಿ RS ಬಂದಾಗ ಸರ್ಕಾರ ಇರಲಿಲ್ಲ. ಆವಾಗ ಭಾಳ ಕಷ್ಟ ಇತ್ತು ಸರ್ಕಾರದಿಂದ ಇಲ್ಲಿ ಇದು ಮಂಜೂರು ಮಾಡಿಸ್ಕೊಳ್ಳೋ. ಎರಡನೇ ಸರಿ ಬಂದ್ವಿ, ಬಂದಾಗ ಎಲ್ಲ ಇನ್ನೇನು ತುದಿಗೆ ಬಂದಿತ್ತು, ಎಲ್ಲ ಇದು ಮಾಡಿ ಅಲ್ಲಿ ರಂಕಲ್ಕೊಪ್ಪದಾಗೆಲ್ಲ ಜಾಗ ನೋಡಿ ಎಲ್ಲ ಇದಾಗಿತ್ತು. ಅದಾದಮೇಲೆ ಮತ್ತೆ ಕಾರಣಾಂತರದಿಂದ ಅದೇ ನಾ ಹೇಳಿದ್ನಲ್ಲ, ಹಿಂದೂ ಮುಸ್ಲಿಂ ಮಾಡಿ ಆ ಸರಿ ಸೋಲಿಸಿದ್ರು. ನಾವು 10 ವರ್ಷ ಹಿಂದೆ ಹೋಗ್ಬಿಟ್ವಿ ನಾವು. ಈಗ ಮತ್ತೆ ಅದನ್ನು ಈಗ ಬಂದಿದ್ದೀವಿ, 2 ವರ್ಷ ಆಗಿದೆ. ಈಗ ಮೇಯ್ನು ನೀರಾವರಿದೈತಿ, ವೀರಭದ್ರೇಶ್ವರ ಐತೆ ನೀರಾವರಿ, ಬಸವೇಶ್ವರ ಐತೆ ನೀರಾವರಿ, ಅವು ಎರಡು ಮೇಯ್ನ್ ಪ್ರಾಜೆಕ್ಟ್ ಐತಿ. ಅದು ನಾವು 2018 ಇಸ್ವಿನಲ್ಲಿ ಅದನ್ನು ಚಾಲೂ ಆಗಬೇಕಾಗಿತ್ತು. ಅದು ನಾವು ಸೋತ ಮೇಲೆ ಅದೇನು ಅಲ್ಲಿಗೆ ನಿಂತಿದೆ, ಕುಂಠಿತ ಇದರಲ್ಲಿ ನಡೆದಿತ್ತು. ಅದನ್ನ ಈಗ ಚಲಾವಣೆ ಫಾಸ್ಟಾಗಿ ಮಾಡಬೇಕು ಅಂಥೇಳಿ ಅದನ್ನೆಲ್ಲ ಇದು ಮಾಡಿದ್ದೀವಿ. ಈ ಸರಿ ಬಡ್ಜೆಟಲ್ಲೂ ಇದು ಮಾಡಿದ್ವಿ. ಅದೇ ಈ ಸರಿ ನಮ್ಮ ಬಡ್ಜೆಟ್ನಾಗೆ ನಮ್ಮ ಇದು ಸರ್ಕಾರಿ ಆಸ್ಪತ್ರೆಗೂ ಅದು ಈ ಸರಿ ಮಂಜೂರಾಗಿದೆ. ಆಮೇಲೆ ಕುದುರೆ ಬೈಲೂ ಅದನ್ನು KSRTC bus stand ಮಾಡಬೇಕು ಅಂತೇಳಿ ಅದು ಸ್ಯಾಂಕ್ಷನ್ ಆಗಿದೆ.
ಈ ಚಾಲಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಚಾಲಕರಿಗೆ ಎಲ್ಲ ಒಗ್ಗಟ್ಟಾಗಿರ್ರಿ, ಮನಸ್ತಾಪ ಮಾಡ್ಕೋಬೇಡ್ರಿ. ಕೆಲವರು ಕೆಡ್ಸೋರು ಇರ್ತಾರೆ, ಏನು ನಿಮ್ಮ ಶಾಸಕರು ಬಂದಾರೆ, ಏನು ಮಾಡಿದ್ರಿ, ಏನು ಬಿಟ್ರಿ ಅಂತೇಳಿ ಹೇಳೋರು ಇರ್ತಾರೆ. ಅದು ಅವರು ನಮ್ಮ ಅಣ್ಣ ತಮ್ಮಂದರೆ, ನಮ್ಮ ಕಷ್ಟ ಸುಖ ಅವರು ಅರ್ಥ ಮಾಡ್ಕೊಳ್ಳಿ. ನಾವಂತೂ ಪ್ರಾಮಾಣಿಕವಾಗಿ ನಾನು ನಮ್ಮ ಸಹೋದರರು ನಮ್ಮ ಕುಟುಂಬದವರು ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀವಿ. ಅವ್ರಿಗೆ ಹೇಳಿದ್ದೀನಿ ಈಗಾಗಲೇ, ನೀವೆಲ್ಲರೂ ಜಾಗ ತೋರಿಸ್ರಪ್ಪ, ನೀವೇನಿದ್ರು ಅವರು ಒಬ್ರು ಯಾರೋ ಕೆಲವೊಬ್ರು ಹೇಳಿದರು, ನಾವು ಹೋದ್ರೆ ನಾವೇನು ರೀ, ನಾವು ಬಡವರು, ನಮ್ಗೆ ಇದನ್ನು ಮಾಡೋಕ್ಕಾಗಲ್ಲ, ನಾವು ನಿಮಗೆ ರೊಕ್ಕ ಕೊಡು ಅಂತ ಹೇಳಲ್ಲ, ನೀವು ಜಾಗ ಎಲ್ಲೈತಂತ ಹುಡುಕ್ರಿ, ಅದನ್ನು ಹೋಗಿ ನಾವೇ ನೋಡಿ ಅದನ್ನು ಯಾವ ರೀತಿ ನಾವು ಇದನ್ನು ಮಾಡಬೇಕು ಅದನ್ನು ಪರ್ಚೇಸ್ ಮಾಡಿ ನಿಮ್ಗೆ ಹ್ಯಾಂಡ್ ಓವರ್ ಮಾಡಿಸ್ತೀವಿ, ಅದ್ರಾಗ ನನಗೂ ಒಂದು ಪ್ಲಾಟ್ ಕೊಡಿರಿ ಅಂತ ಕೇಳ್ಕೊಂಡಿದ್ದೀನಿ. ನಾನು ದಯವಿಟ್ಟು ಕ್ಷಮಿಸ್ಬೇಕು, ನಾನು ನಿನ್ನೆಯಿಂದ ನಾನು ಟಿವಿನೇ ನೋಡಿಲ್ಲ, ಬಡ್ಜೆಟ್ದು ಇದಿಲ್ಲ, ಪೇಪರು ಇವತ್ತು ಮುಂಜಾನೆ ಓದಿಲ್ಲ, ಅದು ಏನೇನು ಬಂದಿದೆ ಯಾರ್ಯಾರಿಗೆ ಇದು ಅನ್ನೋದು ಇನ್ನೂ ಗೊತ್ತಾಗಿಲ್ಲ ನನಗೆ. ಅದು ನಾನು ಯಾಕಪ್ಪ ಅಂತಂದರೆ ಒಂದು ಸ್ವಲ್ಪ ಮಾಧ್ಯಮದವ್ರು ನಿಮ್ದು ಇದ್ರದ್ದು ನಾನು ನೋಡಿದರೆ ಒಂದು ಸ್ವಲ್ಪ ನನಗೂ ಏನಾರು ಒಂದು ನಾಲೆಡ್ಜ್ ಇರ್ತಿತ್ತು. ಆಮೇಲೆ ಪೇಪರು ಓದಿಲ್ಲ, ಇವತ್ತು ಮುಂಜಾನಿದ್ದ ಪೇಪರು ಓದಿಲ್ಲ, ಅದು ಯಾವುದೇದಕ್ಕೆ ಏನೇನು ಕೊಟ್ಟಾರ ಅನ್ನೋದು ಗೊತ್ತಿಲ್ಲ. ಆದರೂ ನಾವು ಏನಪ್ಪ ಹೇಳಬೇಕು ಈ ಇಚ್ಛೆ ಆಯ್ತು ಅಂತಂದರೆ, ನಮ್ಮ ಸಿದ್ದರಾಮಯ್ಯ ಅವರು ಇದು 16ನೇ ಬಜೆಟ್ ಮಾಡಿ ಅವರು ಬಡವ್ರಿಗೆ ಹೆಲ್ಪ್ ಮಾಡಬೇಕು ಅಂತ ಅದು ಕಾರ್ಯಕ್ರಮ ಮಾಡಿರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದರಲ್ಲಿ ಅವರಂತೂ ಬಡವ್ರ ಪರವಾಗಿ ಅದಾರೆ. ನಮ್ಮ ಸರ್ಕಾರ ಗ್ಯಾರಂಟಿ ಎಲ್ಲ 5 ಗ್ಯಾರಂಟಿ ಮುಂದುವರ್ಸ್ಕೊಂಡು ಹೋಗ್ತಾರೆ, ಮತ್ತು ಆ ವಿಶ್ವಾಸ ನಮಗಿದೆ. ಮತ್ತು ಎಲ್ಲ ಕರ್ನಾಟಕ ಜನತೆ ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಆಶೀರ್ವಾದ ಮಾಡ್ತಾರೆ.
ಈಗ ವಿರೋಧ ಪಕ್ಷದವರು ಮುಸಲ್ಮಾನರ ಬಜೆಟ್ ಅಂಥೇಳಿ ಅದಕ್ಕೊಂದು ನಾಮಕರಣ ಮಾಡಿಬಿಟ್ಟಿದ್ದಾರೆ. ಇದರ ಪ್ರಯುಕ್ತವಾಗಿ ತಮ್ಮ ಅನಿಸಿಕೆ ಏನು?
ಈಗ ನೀವು ಈಗ ನಾನು ಈಗ ಮಾತಾಡೋಕ್ಕೂ ಮೊದಲೇ ಒಂದು ಸ್ವಲ್ಪ ಹೊತ್ತಿನಲ್ಲೇ ನಾನು ಹೇಳಿದೆ, ನಾವು ಹಿಂದಿನ ಸರಿ ಎದಕ್ಕೆ ಸೋತ್ವಿ ಅಂತ ಹೇಳಿ. ನಾವು ಇಷ್ಟೆಲ್ಲ ಅಲ್ಲಿ ಶಿವನ ಗುಡ್ಡ, ಶಿವನ ಮೂರ್ತಿ ಹಾಗೂ ಎಲ್ಲ ಸಾಯಿಬಾಬಂದು ಎಲ್ಲ ಮಾಡಿ ಎಲ್ಲ ಇದು ಮಾಡಿದ್ರು ನಮಗೆ ಇಲ್ಲಿ ಆಶ್ಫಾಕ್ ಪಠಾಣ್ ನಮ್ಮ ಬ್ರದರು ಮುಖ್ಯ ಸಚೇತಕ ಆಗಿದ್ದಾರೆ ಅವರು. ಅವ್ರು ಆಗಿದ್ದಾಗೂ ಅವ್ರು ಬರೇ ಸಾಬ್ರಿಗೆ ಹೆಲ್ಪ್ ಮಾಡ್ತಾರೆ. ಬರೀ ಅವ್ರಿಗೆ ಒಂದೇ ಒಂದು ವಿರೋಧ ಪಕ್ಷದವ್ರಿಗೆ ಏನಪ್ಪ ಅಂತಂತಂದರೆ ಅವ್ರು ಬೇರೆ ಯಾವ ಥರನೂ ಅಭಿವೃದ್ಧಿ ಮಾಡೋದು ಇದಿಲ್ಲ, ಒಂದು ಏನಾರು ಒಂದು ಇದನ್ನು ಕುಂದ್ರಿಸ್ಬೇಕು, ಅದನ್ನ ಮಾಡಿ ಅವರು ಈ ಹಾಳಾಗ್ತಾ ಇದ್ದಾರೆ. ಯಾವುದೇ ತೊಗೊಂಬರ್ರಿ, ಹಿಜಾಬ್ ಒಂದೊಂದು ಸರಿಯಾಗಿ ಒಂದೊಂದು ತರ್ತಾರೆ, ಹಿಜಾಬ್ ತೊಗೊಂಬರ್ತಾರೆ, ಮತ್ತು ಇನ್ನೊಂದು ಹಲಾಲೋ ಕಲಾಲ ಅದೇನೋ ಅದನ್ನು ತೊಗೊಂಬರ್ತಾರೆ. ಅವ್ರಿಗೆ ಏನಾರು ಉದ್ಯೋಗ ಇಲ್ಲದೆ ಇರೋವಾಗ ಇಂಥ ಉದ್ಯೋಗ ತೊಗೊಂಬಂದು ನಮ್ಗೆ ಎಲ್ಲರೂ ನಾವು ಅಣ್ಣ ತಮ್ಮಂದ್ರ ಗತೆ ಇರ್ತೀವಿ ಇಲ್ಲಿ. ಹಿಂದೂ ಮುಸ್ಲಿಮು ಕ್ರೈಸ್ತ ಎಲ್ಲ ಇಲ್ಲಿ ಜಾತಿ ನಮ್ಮ ಕರ್ನಾಟಕದಾಗ ಮಾತ್ರ ಇದು ಭಾಳ ನಾವೆಲ್ಲ ಸ್ಟ್ರಾಂಗಾಗಿದ್ದೀವಿ, ಎಲ್ಲ ಜಾತಿಯವರು ಒಗ್ಗಟ್ಟಾಗಿದ್ದೀವಿ. ಇದನ್ನು ಅವ್ರು ಆಗ್ಲಾರ್ದವರು ಇದನ್ನು ಕೆಡ್ಸೋಕ್ಕೆ ಪ್ರಯತ್ನ ಪಡ್ತಾಯಿದ್ದಾರೆ. ಅವರು ಹೇಳೋದ್ರಾಗ ಏನು ಎರಡು ಅರ್ಥ ಇಲ್ಲ. ಅವ್ರು ಮಾಡ್ಕೊಂಡು ಹೋಗಲಿ, ಆ ಮೇಲ್ಗಡೆ ಇರೋ ಭಗವಂತ ಅಲ್ಲ ಅದಾನೆ. ಅವ್ರು ನಾವು ಹೆಂಗೆ ಯಾವ ಥರ ನೋಡ್ಕೋಬೇಕೋ. ಈಗ ಮೂಲಿ ಗುಂಪು ಮಾಡ್ಯಾನ ಈಗ, ಮತ್ತು ಇನ್ನೂ ಅವ್ರವ್ರದ್ರಲ್ಲೇ ಇದು ಕಿತ್ತಾಟ ಐತಿ, ಅವ್ರವ್ರದ್ರಲ್ಲೇ ಹೊಂದಾಣಿಕೆ ಇಲ್ಲ. ಅವ್ರ ಎಡೆಯಾಗೆ ಕತ್ತಿ ಸತ್ತೈತೆ ಅಂತಂದ್ರೆ ನಮ್ಮ ಎಡೆಯಾಗ ನೊಣ ಸತ್ತೈತೆ ಅಂತ ಹೇಳಕ್ಕೆ ಬರ್ತಾಯಿದ್ದಾರೆ. ಅದಕ್ಕೆ ದಯವಿಟ್ಟು ಅದ್ರ ಬಗ್ಗೆ ಇದನ್ನು ಸಾರ್ವಜನಿಕರಿಗೆ ಈ ಥರ ಅಪಪ್ರಚಾರ ಮಾಡಬೇಡ್ರಿ ಅಂಥೇಳಿ ನಾನು ನಿಮ್ಮ ವಾಹಿನಿ ಮೂಲಕ ಅವ್ರು ಕೇಳ್ಕೊಳ್ತೀನಿ.